ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮಗೆ ಒಂದು ವಿಶೇಷವಾಗಿರುವಂತಹ ಬೆಳ್ಳುಳ್ಳಿ ಮೆಣಸಿನ ಚಿತ್ರಾನ್ನ ರೆಸಿಪಿಯನ್ನು ತೋರ್ಸಾಕತ್ತೀವಿ ರೀ. ಈ ಒಂದು ರೆಸಿಪಿ ಭಾಳ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ರೀ. ಇದನ್ನು ನೀವು ಬಾಣಂತಿಯರಿಗೂ ಸಹ ಕೊಡ್ಬೋದು. ಇಷ್ಟು ವಿಶೇಷವಾಗಿರುವಂತಹ ಈ ಒಂದು ರೆಸಿಪಿ ರೀ, ಥಂಡಿದಿಂದಾಗ ಹೇಳಿ ಮಾಡಿಸಿದ ರೆಸಿಪಿ ಅನ್ಬೋದು ಈ ಒಂದು ಗಾರ್ಲಿಕ್ ಪೆಪ್ಪರ್ ರೈಸ್ ರೆಸಿಪಿ ರೀ. ಹಾಗಾದ್ರೆ ನೀವೇನಾರೇ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬಾಜು ಬರೋ ಗಂಟಿ ಮೇಲೆ ಒತ್ತಿ. ಇದರಿಂದ ನಾವು ಮಾಡೋ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರ್ತಾವೆ. ಹಾಗಾದ್ರೆ ಮೊದಲಿಗೆ ಏನು ಮಾಡೋರಿ, ಮೊದಲಿಗೆ ನಾವು ರೈಸನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ, ಅನ್ನ ರೆಡಿ ಐತ್ರಿ. ಇನ್ನು ಮುಂದಕ್ಕೆ ಏನು ಮಾಡಿದ್ರಿ, ಒಂದು ಕಾರು ಕಲ್ಲಂಗ ನಾವಿಲ್ಲಿ ಕಾಳು ಮೆಣಸುಗಳನ್ನ ಹಾಕೊಂಡು ಒಂದು ಅರ್ಧ ಟೀ ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ಹಾಕಿ ನಡೀತೈತೆ ಅಷ್ಟು ಕಾಳು ಮೆಣಸು ಅದಾವ್ರಿ. ಆ ಕಾಳು ಮೆಣಸನ್ನು ನಾವು ಕುಟ್ಟಿ ಪುಡಿ ಮಾಡಿ ತಗೊಳ್ಬೇಕು. ಪೂರ್ತಿ ಸಣ್ಣಗೆ ಅಂತ ಏನಿಲ್ಲ, ಸ್ವಲ್ಪ ದಮ್ ದಮ್ಮಿಗೆ ಉಳಿಯುವಂಗನ ನಾವು ಪುಡಿ ಮಾಡಿ ತಕ್ಕೊಂಡು ಇಟ್ಕೊಂಡ್ಬಿಡ್ ನಾವು. ಇನ್ನು ನೆಕ್ಸ್ಟ್ ಅದ್ರಾಗ ಏನು ಮಾಡೋರಿ, ಅದ ಕಾರು ಕಲ್ಲೊಳಗೆ ಈ ಬೆಳ್ಳುಳ್ಳಿ ಹೆಸರುಗಳನ್ನ ಸಿಪ್ಪೆ ತೆಗೆದು ನಾವಿಲ್ಲಿ ಹಾಕೋಣ. ಆ ಬೆಳ್ಳುಳ್ಳಿ ಹೆಸರು ಒಂದು ಹತ್ತರಿಂದ ಹನ್ನೆರಡು ಅಷ್ಟು ತಗೋರಿ. ಆಮೇಲೆ ತ ನೀವೇನು ಮಾಡ್ರಿ, ಅದನ್ನು ಕುಟ್ಟಿ ದಮ್ ದಮ್ಮಂಗಿನ ಕುಟ್ಟಿ ತೆಗೆದ ಇಟ್ಕೊಂಡ್ಬೇಡ್ರಿ. ಇನ್ನು ಮುಂದಕ್ಕೆ ಒಂದು ಪಾಣ್ನಾಗ ನಾವಿಲ್ಲಿ ತುಪ್ಪ ಕಾಯಕ್ಕೆ ಇಡಾತದೇವ್ರಿ. ತುಪ್ಪ ಹಾಕಬೇಕ್ರಿ, ಎಣ್ಣೆ ಹಾಕಂಗಿಲ್ಲ ತುಪ್ಪ, ಯಾಕಂತಂದ್ರೆ ಬಾಣಂತಿಯರಿಗೂ ಕೊಡೋರ್ದೇವು, ಹೌದಿಲ್ರಿ? ಹಂಗೆ ಮಾಡ್ಕೋಬೇಕು. ಆಮೇಲೆ ತ ಇದ್ರಾಗ ಕಾದಿರೋ ತುಪ್ಪದಾಗ ನಾವಿಲ್ಲಿ ಶೇಂಗಾ ಹಾಕತ್ತೀವಿ. ಅಕಸ್ಮಾತ್ ನೀವು ಬಾಣಂತಿರಿಗೆ ಕೊಡತ್ತಿದ್ರಿ ಅಂತಂದ್ರೆ ಶೇಂಗಾ ಹಾಕು ಅವಶ್ಯಕತೆ ಇಲ್ಲ, ಇದನ್ನ ನೀವು ಸ್ಕಿಪ್ ಮಾಡ್ಬೋದು ರೀ, ತಿಳಿತಿರ್ಲ? ಹಂಗೆ ನೀವು ಮನ್ಯಾಗ ರೆಗ್ಯುಲರ್ ಆಗಿ ಮಾಡತ್ತಿದ್ರಿ ಅಂತಂದ್ರೆ ಶೇಂಗಾ ಹಾಕ್ರಿ, ಚಲೋ ಆಗ್ತೈತಿ. ಯಾಕಂದ್ರೆ ಚಿತ್ರಾನ್ನದಾಗ ಸ್ವಲ್ಪ ಈ ಒಂದು ಶೇಂಗಾ ಜಾಸ್ತಿ ಇದ್ರೆ ಮಸ್ತ್ ಅನಿಸ್ತೈತಿ. ಅದಕ್ಕೆ ಶೇಂಗಾ ತುಪ್ಪದಾಗ ನಾವಿಲ್ಲಿ ಕರದ ತಕ್ಕೊಂಡ ಇಟ್ಕೊಂಡ್ಬಿಡ್ನೋರಿ. ಇನ್ನು ಮುಂದಕ್ಕೆ ಅದೇ ಕಾದಿರುವಂಥ ತುಪ್ಪದಾಗ ಏನು ಮಾಡೋರಿ, ನಾವಿಲ್ಲಿ ಒಂದು ಅರ್ಧ ಅರ್ಧ ಟೀ ಸ್ಪೂನಷ್ಟು ಸಾಸ್ವಿ ಹಂಗೆ ಜೀರಿಗೆಯನ್ನು ಸೇರ್ಸಾಕತ್ತೀವ್ರಿ. ಅದಾದ ನಂತರ ಅವೆಲ್ಲ ಚಟ್ಪಟ ಅನ್ನತ್ತಿರ್ತಾವು. ಅವಾಗ ಒಂದಿಟ್ಟು ಕರಿಬೇವೆಲೆ ಮತ್ತು ಬ್ಯಾಡ್ಗಿ ಒಣವು ಮೆಣ್ಸಿಕಾಯಿ ಇರ್ತಾವ್ರಲ್ಲ, ಆ ಒಣವು ಮೆಣ್ಸಿಕಾಯನ್ನು ನಾವಿಲ್ಲಿ ಹಾಕೋಣರಿ. ಇವು ಒಣವು ಮೆಣ್ಸಿಕಾಯಿ ಹಾಕಿದ ಮೇಲ್ತ ಅದಕ್ಕೆ ಕುಟ್ಟಿರುವಂತಹ ಬೆಳ್ಳುಳ್ಳಿ ಹಾಕೋನು. ಆ ಬೆಳ್ಳುಳ್ಳಿ ಹಾಕಿ ಚಲೋ ತಂಗಿ ಒಂದು ಸ್ವಲ್ಪ ಇದ ತುಪ್ಪದಾಗನ ಈ ತಿರುವ್ಯಾಡ್ಬಿಡ್ನೋರಿ, ತಿಳಿತಿರ್ಲ? ಹಿಂಗೆ ತಿರುವ್ಯಾಡಿದ್ರಿ ಅಂತಂದ್ರೆ ಬರೋಬ್ಬರಿಯಾಗಿ ರೆಡಿ ಆಗ್ತೈತಿ. ಆ ಬ್ಯಾಡ್ಗಿ ಮೆಣ್ಸಿಕಾಯಿ ಜಾಸ್ತಿ ಇದಾವೆ, ಯಾಕಂದ್ರೆ ಖಾರ ಇರಂಗಿಲ್ಲ. ಆಮೇಲೆ ತ ನೆಕ್ಸ್ಟ್ ಇದಕ್ಕೆ ಶುಂಠಿಯನ್ನು ನಾವು ಸೇರ್ಸೋನು. ಶುಂಠಿ ಸೇರಿಸಿ ಅದನ್ನು ಚಲೋ ತಂಗಿ ಮಿಕ್ಸ್ ಮಾಡೋರಿ. ಬೆಳ್ಳುಳ್ಳಿ ಶುಂಠಿ ಈ ಗಂಟ್ಲು ಅದ ಇದ ಅಂತೇಳಿ ಇಂದಾಗ ಬರ್ತಿರ್ತಾರಲ್ಲ, ಅದಕ್ಕೆಲ್ಲನೂ ಬರೋಬ್ಬರಿಯಾಗಿ ರೆಡಿ ಆಕೈತ್ರಿ ಈ ಒಂದು ರೆಸಿಪಿ. ಯಾಕಂದ್ರೆ ಅದನ್ನು ಆರಾಮ್ ಮಾಡಿಬಿಡತೈತ್ರಿ. ಹಂಗೆ ಕಾಳು ಮೆಣಸೈತಿ, ಆಮೇಲೆ ತ ಈ ತಂಡಿದಿಂದಾಗ ಇವೆಲ್ಲ ಇರ್ಬೇಕ್ರಿ ನಿಮ್ಮ ಒಂದು ರೆಗ್ಯುಲರ್ ಫುಡ್ ಒಳಗೆ. ಅದಕ್ಕೆ ಈಗ ನೆಕ್ಸ್ಟ್ ಅದಕ್ಕೆ ಅವನ್ನೆಲ್ಲ ಹಾಕಿದ ನಂತರ ಸ್ವಲ್ಪ ಅರಿಶಿನ ಪುಡಿಯನ್ನು ಸೇರ್ಸಾಕತ್ತೀವಿ. ಬಾಣಂತಿರಿ ಕೊಡ್ಬೇಕಂದ್ರೆ ಅರಿಶಿನ ಪುಡಿ ಸೇರಿಸಿಲ್ಲ ಅಂದ್ರೂ ನಡಿತೈತಿ. ಕರೆ ಹೇಳ್ಬೇಕಂತಂದ್ರೆ ಮೊದ್ಲು ಏನು ಮಾಡ್ತಿದ್ರಿ ಅಂತಂದ್ರೆ ಎಲ್ಲರೂ ಇದಕ್ಕೆ ಅರಿಶಿನ ಪುಡಿ ಅದ ಇದು ಏನು ಸೇರ್ಸಿದಿಲ್ಲ, ಡೈರೆಕ್ಟ್ ಅನ್ನ ಹಾಕ್ತಿದ್ರು ಅಷ್ಟೇ. ಈಗ ಅನ್ನ ಮಾಡಿರ್ತೇವಲ್ಲ, ಅಲ್ಲಿ ಸ್ವಲ್ಪ ಉಪ್ಪು ಹಾಕಿರ್ತೀವಿ, ಆದ್ರೂ ನೋಡ್ಕೊಂಡು ಇಲ್ಲೊಂದು ಸ್ವಲ್ಪ ಉಪ್ಪು ಹಾಕೋನು. ಹಾಕಿದ ನಂತರ ಅದನ್ನು ಒಮ್ಮೆ ಕಂಪ್ಲೀಟಾಗಿ ನಾವು ಮಿಕ್ಸ್ ಮಾಡೋಣ, ತಿಳಿತಿರಲ್ಲ? ಇದಾದ ನಂತರ ಮಾಡಿಟ್ಕೊಂಡಂತಹ ರೈಸನ್ನು ನಾವಿಲ್ಲಿ ತೊಗೊಂಡು ಬಂದ ಹಾಕತ್ತಿದ್ದೇವ್ರಿ. ರೈಸ್ ಹಾಕಿದ ನಂತರ ಅದನ್ನು ನೀವು ಕಂಪ್ಲೀಟಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು, ತಿಳಿದ್ರಲ್ಲ? ಈ ಒಂದು ಬೆಳ್ಳುಳ್ಳಿ ಮೆಣಸಿನ ಚಿತ್ರಾನ್ನ ಭಾಳ ಮಸ್ತ್ ಅನ್ನೋದೈತಿ. ಸಣ್ಣ ಹುಡುಗರು ದೊಡ್ಡವರು ಎಲ್ಲರೂ ಇದನ್ನು ಇಷ್ಟಪಟ್ಟು ತಿಂತಾರ.
ನೋಡಿ, ಇಷ್ಟೆಲ್ಲ ಕರೆಕ್ಟಾಗಿ ಒಮ್ಮೆ ನಾವು ಮಿಕ್ಸ್ ಮಾಡಿಬಿಡು. ನಿಮಗೆ ಆಗಲೇ ಹೇಳ್ದಂಗೆ ಇದ್ರಾಗಿರುವಂತಹ ಕಾಳು ಮೆಣಸು, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಥಂಡಿದಿಂದಾಗ ಬೇಕಾಕಾವ್ರಿ. ಅದಕ್ಕೆ ಒಮ್ಮೆ ತಪ್ಪಲಾರ್ದ ಈ ರೈಸನ್ನು ಮಾಡಿ ಆಮೇಲೆ ತ ಅದಕ್ಕೆ ಲಾಸ್ಟಿಗೆ ನೀವು ಯಾವಾಗ ಸರ್ವ್ ಮಾಡತ್ತಿರ್ತಿರಲ್ಲ ಅವಾಗ ಶೇಂಗಾ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿ ಚಲೋ ತಂಗಿ ಅದನ್ನು ಒಮ್ಮೆ ಕರೆಕ್ಟಾಗಿ ಕುಡಿಸಿದಾದ್ಮೇಲೆ ತ ಮುಗೀತು. ನೀವು ಬೇಕಂತಂದ್ರೆ ಮೇಲ್ಗಡೆ ಸ್ವಲ್ಪ ತಿನ್ನುವಾಗ ನಿಂಬೆಹಣ್ಣಿನ ರಸ ಏನಂತಂದ್ರೆ ತಗೊಳ್ಬೋದು. ಸ್ವಲ್ಪ ಸ್ಕ್ವೀಸ್ ಮಾಡಿ ನೀವು ನಿಂಬೆಹಣ್ಣಿನ ರಸನೂ ಹಾಕಬಹುದು. ಇಲ್ಲ ಅಂತಂದ್ರೆ ನಡೀತೈತಿ, ಹಾಕಬೇಕಂತೇನಿಲ್ಲ. ಆಮೇಲೆ ಇಷ್ಟು ಮಾಡಿದ್ರಿ ಅಂತಂದ್ರೆ ಈ ಒಂದು ವಿಶೇಷವಾಗಿರುವಂತಹ ಭಾಳ ಮಸ್ತಾಗಿರುವಂತಹ ಬೆಳ್ಳುಳ್ಳಿ ಮೆಣಸಿನ ಚಿತ್ರಾನ್ನ ಅಥವಾ garlic pepper rice recipe ready ಆಕೈತ್ರಿ. ಹಾಗಾದ್ರೆ ನೀವು ತಪ್ಪಲಾರ್ದ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ಕಮೆಂಟ್ ಸೆಕ್ಷನ್ನಾಗ ಬಂದು ವಾಪಸ್ ಹೆಂಗೆ ಬರ್ತೈತಿ ಅನ್ನೋದನ್ನು ತಿಳಿಸೋದ ಮರ್ಯಾಕೆ ಹೋಗಬೇಡ್ರಿ. ಹಂಗೆ ನೀವೇನ್ರಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ನಿಮ್ಗೆ ನಾವು ಈಗಾಗಲೇ ಬಹಳಷ್ಟು ರೀತಿಯ ರೈಸ್ ರೆಸಿಪಿಗಳು ಅಥವಾ ಚಿತ್ರಾನ್ನ ರೆಸಿಪಿಗಳನ್ನು ತೋರಿಸ್ಕೊಟ್ಟಿದ್ದೇವೆ ರೀ. ಅದ್ರಾಗ ಈ ಒಂದು ಬೆಳ್ಳುಳ್ಳಿ ಖಾರ ಅನ್ನನೂ ಒಂದು, ಅದನ್ನು ನೋಡಿಲ್ಲ ಅಂತಂದ್ರೆ ನಾವು ಈಗಲೇ ಈಗಾಗಲೇ ಅಪ್ಲೋಡ್ ಮಾಡಿದ್ದೀವಿ, ನೋಡ್ಕೊಂಡು ಬರಬಹುದು. ಹಂಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಂಗೆ ಮತ್ತೊಂದು ವಿಡಿಯೋ ಜೊತೆ ನಿಮಗೆ ನಾವು ಸಿಗ್ತೀವಿ ರೀ. ಅಲ್ಲಿವರೆಗೂ ನೋಡ್ಕೊತಾ ಇರಿ. ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.